ಶ್ರೀ ನಿರಂಜನ ಜೈನ್ ಕುದ್ಯಾಡಿ ಇವರು ನಿರಂಜನ ಲಹರಿ ಎಂಬ ಯೂಟ್ಯೂಬ್ ಚ ಮೂಲಕ ಜೈನ ಧರ್ಮದ ಅನೇಕ ವಿಚಾರಗಳನ್ನು ಪ್ರಸ್ತುತಪಡಿಸುವುದು, ಲೇಖನ ಮತ್ತು ಹಲವು ಕಾರ್ಯಕ್ರಮಗಳನ್ನು ಸಂಘಟಿಸಿ ಜೈನ ಧರ್ಮದ ಪ್ರಚಾರವನ್ನು ನಡೆಸುವುದು, ಮಕ್ಕಳಿಗೆ ಜೈನ ಧರ್ಮದ ಮಹತ್ವವನ್ನು ಕುರಿತ ಸ್ಪರ್ಧೆಗಳನ್ನು ನಡೆಸುವುದು, ಆನ್ಲೈನ್ ಮೂಲಕ ಸರ್ವಧರ್ಮ ಸಮ್ಮೇಳನಗಳನ್ನು ಸಂಘಟಿಸುವುದು ಇತ್ಯಾದಿ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶ್ರೀ ಕ್ಷೇತ್ರದ ಅಭಿಮಾನಿಯಾಗಿರುವ ಶ್ರೀ ನಿರಂಜನ ಜೈನ್ ಕುದ್ಯಾಡಿ ಅವರು ನಡೆಸುತ್ತಾ ಬರ್ತಾ ಇದ್ದಾರೆ. ಪೋಲಿಯೋ ಕಾಯಿಲೆಗೆ ಒಳಗಾಗಿ ಅಂಗವಿಕಲರಾಗಿರುವ ಇವರು ಜೈನ ಧರ್ಮದ ಪ್ರಸಾರದಲ್ಲಿ ನಿರಂತರ ತನ್ನನ್ನು ತೊಡಗಿಸಿಕೊಂಡವರು. ಇವರು ಪೂಜ್ಯ ಖಾವಂದರ ವ್ಯಕ್ತಿತ್ವದಿಂದ ಪ್ರಭಾವಿತರಾಗಿ ರಚಿಸಿರುವ ಧರ್ಮತಿಲಕ ಧರ್ಮಾಧಿಕಾರಿ ಕವನವೊಂದನ್ನು ಈಗ ಎಸ್ ಡಿ ಎಂ ಕಾಲೇಜು ಉಜಿರೆಯ ಹಿರಿಯ ವಿದ್ಯಾರ್ಥಿನಿ, ಪ್ರಸ್ತುತ ನಾರಾವಿ ಸೈಂಟ್ ಆಂಟನಿ ಪಿ ಯು ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿರುವ ಸಂಗೀತ ತಜ್ಞೆ ಕುಮಾರಿ ಶ್ರೀವಿದ್ಯಾ ಅವರು ಸುಶ್ರಾವ್ಯವಾಗಿ ಭಾವಪೂರ್ಣವಾಗಿ ಹಾಡಲಿದ್ದಾರೆ.
ಹಸಿದು ಬಂದವಗೆ ಅನ್ನವನಿಕ್ಕಿದೆ, ಹಸಿದು ಬಂದವಗೆ ಅನ್ನವನಿಕ್ಕಿದೆ, ಆತ ಹೊಟ್ಟೆ ತುಂಬ ಉಂಡಾಗ ಆತನ ತೃಪ್ತ ಮೊಗವನ್ನು ಕಂಡು ನೀವು ಹೊಟ್ಟೆ ತುಂಬಿಸಿಕೊಂಡು ಧರ್ಮಪುರದ ಅನ್ನದಾನಿ ಎನಿಸಿದೆ, ಧರ್ಮಪುರದ ಅನ್ನದಾನಿ ಎನಿಸಿದೆ. ರೋಗದಿ ಬಳಲಿ ಬೆಂಡಾದವಗೆ ಸಾಂತ್ವನವ ಮಾಡಿ ಸುರಕ್ಷೆಯ ಭಾವವಿರಿಸಿ ಔಷಧವನಿತ್ತು ಅಶ್ವಿನಿ ದೇವಾಂಗನಾಗಿ ಆತನ ಬಾಳು ಹಸನಾದುದ ಕಂಡು ಸಂತೃಪ್ತಗೊಂಡ ಔಷಧದಾನಿ ಎನಿಸಿದೆಯೇ. ಮಹಾಭಯದಿಂ ಬಳಲಿಸೋತವಂಗೆ, ಮಹಾಭಯದಿಂ ಬಳಲಿಸೋತವಂಗೆ ಆತನ ಸಮಸ್ಯೆಗಳ ಶಾಂತದಿ ಆಲಿಸಿ ದಯಾಮಯನಾಗಿ ಸಾಂತ್ವನದ ನುಡಿಗಳನ್ನಾಡಿ ದಯಾಮಯನಾಗಿ ಸಾಂತ್ವನದ ನುಡಿಗಳನ್ನಾಡಿ ಭಯಗೊಳ್ಳದಿರು ಭಯಗೊಳ್ಳದಿರು ನಿನ್ನ ಜೊತೆ ನಾನಿರುವೆನೆಂದು, ನಿನ್ನ ಜೊತೆ ನಾನಿರುವೆನೆಂದು ಮುದ ನೀಡಿ ಸಂತೈಸಿ, ಮುದ ನೀಡಿ ಸಂತೈಸಿ ಅಭಯದಾನಿ ಎನಿಸಿದೆ, ಅಭಯದಾನಿ ಎನಿಸಿದೆ. ವಿದ್ಯಾಹೀನಂ ಪಶು ಸಮಾನವೆಂದರಿತೋ ಅಜ್ಞಾನ ತಿಮಿರಾಂಧಕಾರವ ದೂರ ಮಾಡಬೇಕೆಂದು ವಿದ್ಯೆ ತಂತ್ರಜ್ಞಾನದಿಂದಲೇ ಬದುಕು ಸೊಗಸೆಂದರಿತು. ಹಲವು ಬಗೆಯ ವಿದ್ಯಾ ಸಂಸ್ಕಾರ ಜ್ಞಾನ ಕೇಂದ್ರವ ತೆರೆದು, ಹಲವು ಬಗೆಯ ವಿದ್ಯಾ ಸಂಸ್ಕಾರ ಜ್ಞಾನ ಕೇಂದ್ರವ ತೆರೆದು ಅಜ್ಞಾನವ ಹೋಗಲಾಡಿಸಿ ವಿದ್ಯಾದಾನಿ ಎನಿಸಿದೆ. ಅಜ್ಞಾನವ ಹೋಗಲಾಡಿಸಿ ವಿದ್ಯಾಜ್ಞಾನಿ ಎನಿಸಿದೆ. ನಿಂದೆ ದೂಷಣೆಗೆ ಬಾಗದೆ ಅಧರ್ಮಕ್ಕೆ ತೊಡಗದೆ ಹೊಗಳಿಕೆ ಅಟ್ಟಕ್ಕೇರಿಸುವ ಮಾತುಗಳಿಗೆ ಹಿಗ್ಗದೆ ಯಾರು ಏನೇ ಅನ್ನಲಿ ಧರ್ಮ ಸೇವೆಯೇ ಅನವರತಗೈದು, ಯಾರು ಏನೇ ಅನ್ನಲಿ ಧರ್ಮ ಸೇವೆಯೇ ಅನವರತಗೈದು ತನು ಮನದಲ್ಲಿ ಪ್ರಾಮಾಣಿಕತೆಯ ಮೈಗೂಡಿಸಿಕೊಂಡು ತನು ಮನದಲ್ಲಿ ಪ್ರಾಮಾಣಿಕತೆಯ ಮೈಗೂಡಿಸಿಕೊಂಡು ವಿಶ್ವ ಮೆಚ್ಚುವ ಧರ್ಮ ತಿಲಕ ಧರ್ಮಾಧಿಕಾರಿ ಎನಿಸಿದೆ. ವಿಶ್ವ ಮೆಚ್ಚುವ ಧರ್ಮ ತಿಲಕ ಧರ್ಮಾಧಿಕಾರಿ ಎನಿಸಿದೆ. ವಿಶ್ವ ಮೆಚ್ಚುವ ಧರ್ಮ ತಿಲಕ ಧರ್ಮಾಧಿಕಾರಿ ಎನಿಸಿದೆ.